ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಈ ವ್ಲಾಗ್ನಲ್ಲಿ ನಿಮಗೆ ಶ್ರಾವಣ ಮಾಸದಲ್ಲಿ ಬಂದಿರುವ ಅಂಗಾರಕ ಸಂಕಷ್ಟಹರ ಚತುರ್ಥಿ ಹೇಗೆ ಪೂಜೆಯನ್ನು ಸಲ್ಲಿಸಬೇಕು ಮತ್ತು ಅದರ ಸಮಯವನ್ನು ನಾನು ತಿಳಿಸಿಕೊಡುತ್ತೇನೆ. ಆಗಸ್ಟ್ 12 ಮಂಗಳವಾರ ಅತ್ಯಂತ ಶಕ್ತಿಶಾಲಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ಮಾಡುವ ಪೂಜೆಗಳಿಗೆ ದುಪ್ಪಟ್ಟು ಫಲ ಸಿಗುತ್ತದೆ, ದೇವಾನುದೇವತೆಗಳ ಅನುಗ್ರಹ ಸಿಗುತ್ತದೆ. ಈ ಪೂಜೆಯನ್ನು ಮಾಡಿ ನೀವು ಗಣಪನ ಅನುಗ್ರಹಕ್ಕೆ ಪಾತ್ರರಾಗಿ. ಸಂಕಷ್ಟ ಚತುರ್ಥಿಯ ದಿನದಂದು ಭಕ್ತರು ಮುಂಜಾನೆಯೇ ಎದ್ದು ಗಣೇಶನನ್ನು ಪೂಜಿಸುತ್ತಾರೆ. ಕೆಲವರು ಪೂರ್ತಿ ಉಪವಾಸವಿದ್ದು ಪೂಜಿಸುತ್ತಾರೆ. ಇನ್ನು ಆರೋಗ್ಯದ ಸಮಸ್ಯೆ ಇರುವವರು ನೀರು ಮತ್ತು ಫಲಾಹಾರವನ್ನು ತೆಗೆದುಕೊಂಡು ಪೂಜಿಸುತ್ತಾರೆ. ಪ್ರತಿಯೊಂದು ಸಂಕಷ್ಟಹರ ಚತುರ್ಥಿಯನ್ನು ಒಂದೊಂದು ಹೆಸರಿನಲ್ಲಿ ಪೂಜಿಸಿ ಆರಾಧಿಸಲಾಗುತ್ತದೆ. ಹಾಗೆಯೇ ಶ್ರಾವಣ ಮಾಸದ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಹೇರಂಬ ಸಂಕಷ್ಟಹರ ಚತುರ್ಥಿ ಎಂದು ಹೆಸರಿನಿಂದ ಕರೆಯಲಾಗುತ್ತದೆ. ಇಷ್ಟು ದಿನ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸದೇ ಇದ್ದರೂ ಕೆಲವರು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸವಿದ್ದು ಗಣಪತಿಯನ್ನು ಪೂಜಿಸಿದರೆ ಸಾಕು, 21 ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದಷ್ಟು ಪೂರ್ಣ ಫಲವನ್ನು ಲಭಿಸುತ್ತದೆ. ಆದಷ್ಟು ಶಕ್ತಿ ಮಹಾತ್ಮ್ಯ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಗೆ ಇದೆ. ತಿಥಿ ಸಮಯ ಆಗಸ್ಟ್ 12ರ ಬೆಳಗ್ಗೆ 8:40ಕ್ಕೆ ಆರಂಭವಾಗಿ ಆಗಸ್ಟ್ 13ರ ಬೆಳಗ್ಗೆ 6:30ಕ್ಕೆ ಮುಕ್ತಾಯವಾಗುತ್ತದೆ. 12ರ ರಾತ್ರಿ 8:53. ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯಿಂದ ಕುಜದೋಷ ಇರುವವರು, ಮದುವೆಗೆ ಪ್ರಯತ್ನಿಸುವವರು, ವಿದ್ಯೆ ಮತ್ತು ಉದ್ಯೋಗದಲ್ಲಿ ವಿಳಂಬವಾಗುತ್ತಿರುವವರು ಅಥವಾ ಮಕ್ಕಳ ಭಾಗ್ಯಕ್ಕಾಗಿ ಕಾಯುತ್ತಿರುವವರು ಈ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿ ಆ ಪ್ರತಿಫಲವನ್ನು ಪಡೆಯಬಹುದು. ಈ ದಿನ ಗಣಪತಿಯನ್ನು ಪೂಜಿಸಿದರೆ ನಿಮ್ಮ ಕುಟುಂಬಕ್ಕೆ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಜೀವನದ ಎಲ್ಲ ಕಷ್ಟಗಳು ನಿರ್ವಹಣೆಯಾಗುತ್ತದೆ. ಗಣಪನಿಗೆ ಇಷ್ಟವಾದ ಗಿಡ ಮತ್ತು ಹೂವುಗಳಲ್ಲಿ ಎಕ್ಕದ ಹೂವು ಅಥವಾ ಎಕ್ಕದ ಗಿಡವೂ ಒಂದು. ಹಾಗಾಗಿ ಈ ದಿನ ಮನೆಯಲ್ಲಿ ಎಕ್ಕದ ಗಿಡವನ್ನು ನೆಟ್ಟರೆ ಬಹಳ ಒಳ್ಳೆಯದು. ಅದರ ಜೊತೆಯಲ್ಲಿ ಈ ದಿನದ ಎಕ್ಕದ ಗಿಡಕ್ಕೆ ಅರಿಶಿನ ಮಿಶ್ರಿತ ನೀರನ್ನು ಹಾಕಬೇಕು. ಅದರಿಂದ ಮದುವೆಗೆ ಕಾಯುತ್ತಿರುವ ಅಥವಾ ಮದುವೆಗೆ ಬೇಗ ಆಗಬೇಕೆಂದು ಬಯಸುತ್ತಿರುವವರು ಶೀಘ್ರದಲ್ಲೇ ಕಲ್ಯಾಣ ಭಾಗ್ಯ ಕೂಡಿ ಬರುತ್ತದೆ. ಈ ದಿನ ತಪ್ಪದೆ ಗಣಪನಿಗೆ ಗರಿಕೆಯನ್ನು ಅರ್ಪಿಸಬೇಕು.
ಜಾತಕದಲ್ಲಿ ದೋಷಗಳಿದ್ದರೂ ಅದನ್ನು ಅಥವಾ ಮಂಗಳ ದೋಷಗಳಿಂದ ತೊಂದರೆಗೊಳಗಾಗುತ್ತಿರುವವರು ಈ ದಿನ ಶಮಿ ಮರಕ್ಕೆ ಪ್ರದಕ್ಷಿಣೆ ಹಾಕಿದರೆ ಸಾಕು, ನಿಮ್ಮ ಜಾತಕದಲ್ಲಿರುವ ಎಲ್ಲ ದೋಷಗಳು ನಿರ್ವಹಣೆ ಆಗುತ್ತದೆ. ಅದರಲ್ಲೂ ವಿಶೇಷವಾಗಿ ಬೆಲ್ಲದ ದೀಪ ಮಾಡಿದರೆ ಗಣಪನಿಗೆ ತುಂಬ ಪ್ರಿಯವಾದದ್ದು. ನೀವು ಬಯಸಿದ ಭಾಗ್ಯವೆಲ್ಲ ನಿಮಗೆ ತೆರೆಯುತ್ತದೆ. ಬೆಲ್ಲದಿಂದ ನೈವೇದ್ಯವನ್ನು ತಯಾರಿಸಿ ಮನೆಯಲ್ಲಿರುವ ಪ್ರತಿಯೊಬ್ಬರಿಗೂ ಸೇವಿಸಬೇಕು. ದೇವರ ಮುಂದೆ ಇಟ್ಟು ನೈವೇದ್ಯಕ್ಕೆ ಇಟ್ಟಿದ್ದ ಫಲಹಾರವನ್ನು ಮನೆಯಲ್ಲಿರುವ ಎಲ್ಲರಿಗೂ ಸೇವಿಸಿದರೆ ನಿಮಗೆ ಆರೋಗ್ಯ ಲಭಿಸುತ್ತದೆ. ನೆನೆಸಿದ 21 ಕಡಲೆಕಾಳನ್ನು ಹಾರವನ್ನು ತಯಾರಿಸಿ ಗಣಪನಿಗೆ ಅರ್ಪಿಸಿದರೆ ನಿಮ್ಮ ಇಷ್ಟಾರ್ಥ ನೆರವೇರುತ್ತದೆ, ಉತ್ತಮ ಫಲವನ್ನು ಪಡೆಯಬಹುದು. ಪೂಜೆ ಸಲ್ಲಿಸಿದ ನಂತರ ಓಂ ಗಂ ಗಣಪತಿಯೇ ನಮಃ ಈ ಮಂತ್ರವನ್ನು 21 ಬಾರಿ ಆಗಲಿ 11 ಬಾರಿ ಆಗಲಿ ಜಪಿಸಿದರೆ ನಿಮಗೆ ಇನ್ನು ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವ ಈ ಸಂಕಷ್ಟಹರ ಚತುರ್ಥಿ ದಿನದಂದು ರಾತ್ರಿ ಸಮಯದಲ್ಲಿ ಚಂದ್ರನನ್ನು ನೋಡುತ್ತಾ ಚಂದ್ರನಿಗೆ ಹಾಲಿನ ಅರ್ಘ್ಯವನ್ನು ಅರ್ಪಿಸಿ ಅನಾರೋಗ್ಯ ಸಮಸ್ಯೆಗಳೆಲ್ಲ ದೂರವಾಗಿ ಉತ್ತಮ ಆರೋಗ್ಯ ಲಭಿಸುತ್ತದೆ. ನಿಮ್ಮ ಕುಟುಂಬದಲ್ಲಿರುವ ಎಲ್ಲ ಸಮಸ್ಯೆಗಳು ದೂರವಾಗಿ ನಿಮಗೆ ಕುಟುಂಬಕ್ಕೆ ಸುಖ ಸಂತೋಷ ಸಂಪತ್ತು ಬರಲು ಮನೆಯವರು ಅಷ್ಟದರಿದ್ರಗಳು ದೂರವಾಗಿ ಹಣವು ವೃದ್ಧಿಯಾಗಿ ನಿಮ್ಮ ಮನೆಗೆ ಬರಬೇಕೆಂದರೆ ಈ ಸಂಕಷ್ಟಹರ ಚತುರ್ಥಿ ದಿನದಂದು ಒಂದು ನಿಂಬೆಹಣ್ಣನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ಮುಖ್ಯ ಬಾಗಿಲಿಗೆ ಕಟ್ಟಿ. ಗಣಪತಿಯ ಅನುಗ್ರಹದಿಂದ ನಿಮ್ಮ ಮನೆಗೆ ಸಮೃದ್ಧಿ ಲಭಿಸುತ್ತದೆ. ಸೂರ್ಯಾಸ್ತದ ನಂತರ ಅಂದರೆ ಸಂಜೆ 6 ಗಂಟೆ ದಾಟಿದ ನಂತರ ಮತ್ತೆ ಸ್ನಾನ ಮಾಡಿ ಪೂಜಾ ಕೋಣೆಯಲ್ಲಿ ಒಂದು ದೀಪ ಬೆಳಗಿಸಿ ಗಣಪತಿಗೆ ನಮಸ್ಕರಿಸಿಕೊಂಡು ಪೂಜಾ ಕೋಣೆಯಲ್ಲಿರುವ ಮುಡುಪನ್ನು ಬಿಚ್ಚಿ ಆ ಪೊಂಗಲನ್ನು ತಯಾರಿಸಿ ಮನೆಯಲ್ಲಿರುವ ಎಲ್ಲ ಮನೆಯ ಸದಸ್ಯರಿಗೂ ಈ ನೈವೇದ್ಯವನ್ನು ಕೊಡಬೇಕು. ಈ ಮುಡುಪನ್ನು ನೀವು ಬೆಳಗ್ಗೆ ಎದ್ದು ಸ್ನಾನಾದಿಗಳನ್ನೆಲ್ಲ ಮುಗಿಸಿ ಪೂಜೆ ಸಲ್ಲಿಸುವಾಗ ಒಂದು ಕೆಂಪು ಬಟ್ಟೆಯಲ್ಲಿ 3 ಹಿಡಿ ಅಕ್ಕಿಯನ್ನು ಹಾಕಿ ದೇವರ ಬಳಿ ಇಟ್ಟು ಎಲ್ಲ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸಿಕೊಂಡು 21 ಬಾರಿ ಆಗಲಿ 11 ಬಾರಿ ಆಗಲಿ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಪಠಿಸಿದರೆ ನಿಮ್ಮ ಆಸೆಗಳನ್ನೆಲ್ಲ ನೆರವೇರಿಸುತ್ತಾನೆ ಈ ಗಣಪತಿ. ಮನೆಯಲ್ಲಿ ಗಣಪತಿಯ ವಿಗ್ರಹವಿದ್ದರೆ ನಾಳೆ ದಿನ ಹಾಲಿಂದ ಅಭಿಷೇಕ ಮಾಡಿ ಗಣಪನಿಗೆ ದರ್ಬೆಯನ್ನು ಅರ್ಪಿಸಿ ತುಪ್ಪದ ದೀಪವನ್ನು ಬೆಳಗಿದರೆ ಸಾಲದ ಸಮಸ್ಯೆಗಳು ಕ್ರಮೇಣವಾಗಿ ನಿರ್ವಹಣೆ ಆಗುತ್ತದೆ. ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನದಂದು ನೆನೆಸಿದ ಕಡಲೆ ಬೇಳೆಯನ್ನು ಸೂಜಿಯಿಂದ ಹೊಲೆದು ಹಾರವನ್ನಾಗಿ ಮಾಡಿ ದೇವರಿಗೆ ಅರ್ಪಿಸಿದರೆ ನಿಮ್ಮ ಕಷ್ಟಗಳೆಲ್ಲ ದೂರವಾಗಿ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಇನ್ನು ಸಂಜೆ ಸೂರ್ಯೋದಯದ ಸಮಯದಲ್ಲಿ ಚಂದ್ರನಿಗೆ ತಪ್ಪದೇ ಅರ್ಘ್ಯವನ್ನು ಅರ್ಪಿಸಿ ನಮಿಸಿದ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಪೂರ್ಣಗೊಳಿಸಬೇಕು. ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸುವುದರಿಂದ ಪುತ್ರ ಸಂತಾನ ಪ್ರಾಪ್ತಿ, ಕುಜದೋಷ ನಿವಾರಣೆ ಆಗಿ ಮನೆಯಲ್ಲಿ ಸುಖ ಶಾಂತಿಯನ್ನು ಪಡೆಯಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.